ಸರ್ ಅರುಣ್ ಕುಮಾರ್ ಹಬ್ಬು ಅವರೇ ನಮಸ್ಕಾರ.
ನಮಸ್ಕಾರ.
ಈ ಹುಬ್ಳಿನಲ್ಲಿ ನೀವು ನೆಲೆಸಿದ್ದೀರಿ.
ಹೌದು
ಹುಬ್ಳಿನಲ್ಲೇ ನೀವು ಪತ್ರಕರ್ತರಾಗಿ ಪ್ರಜಾವಾಣಿ ಮತ್ತೆ ಉದಯವಾಣಿ ಬ್ಯೂರೋ ಚೀಫ್ ಆಗಿ ವರ್ಕ್ ಮಾಡಿದ್ರಿ.
ಹೌದು.
ಒಂದು ಕುತೂಹಲ, ಪಾಟೀಲ್ ಪುಟ್ಟಪ್ಪನವರು ನೀವು ಯಾವ ರೀತಿಯ ಗೆಳೆತನ ಇತ್ತು, ಅವರ ಒಡನಾಟಗಳ ಬಗ್ಗೆ ಹೇಳ್ತೀರಾ?
ಪಾಟೀಲ್ ಪುಟ್ಟಪ್ಪನವ್ರ ಜೊತೆ ನನಗೆ ಬಹಳ ಅವಿನಾಭಾವ ಸಂಬಂಧ ಇತ್ತು. ಯಾಕಿತ್ತು ಅಂತಂದ್ರೆ, ಫಸ್ಟ್ ನಾನು ಬಂದಾಗ ಭೇಟಿಯಾಗಿದ್ದೆ ಅವ್ರನ್ನ.
ನೀವು ಹುಬ್ಳಿ ಟ್ರಾನ್ಸ್ಫರ್ ಆಗಿ ಬಂದ ತಕ್ಷಣ ಫಸ್ಟ್ ಹೋಗಿ ಭೇಟಿ ಆದ್ರೆ?
ಫಸ್ಟ್ ಅವರನ್ನೇ ಭೇಟಿಯಾದೆ. ಈ ನಾಡಿನಲ್ಲಿ ಒಬ್ಬ ಧೀಮಂತ ಪತ್ರಕರ್ತ ಅಂತ ಅವ್ರಿಗೆ ಹೆಸರಿತ್ತು. ಅವ್ರು ಇಷ್ಟು ವಿಚಿತ್ರ ವ್ಯಕ್ತಿ ಆಗಿದ್ದು ಅಂತಂದ್ರೆ, ಅವ್ರನ್ನ ಯಾರೋ ಒಂದು ಧೀಮಂತ ಪತ್ರಕರ್ತ ಅಂತ ಕೋಪ ಬಂದ್ಬಿಡ್ತಿತ್ತು ಅವ್ರಿಗೆ.
ಯಾಕದು?
ಹೇಳ್ಬೇಡಿ ಅಂತ ಇತ್ತು ಆ ಥರ ಅಂತ ವರ್ಣನೆಗಳನ್ನು ಅವ್ರು ಲೈಕ್ ಮಾಡ್ತಿರ್ಲಿಲ್ಲ.
ಹಾ.
ಧೀಮಂತ ಹಿರಿಯ ಪತ್ರಕರ್ತರು ಅಂತ ಹೇಳ್ಬಿಟ್ರೆ ತುಂಬಾ ಸಿಟ್ಟು ಬರ್ತಾ ಇತ್ತು ಅವರಿಗೆ. ಅವರ ಒಂದು ಜ್ಞಾನದ ಬಗ್ಗೆ ಎಲ್ಲ ನನಗೆ ಗೊತ್ತಿತ್ತು. ಫಸ್ಟ್ ಹೋಗಿದ್ದೆ ಅಲ್ಲಿ ಭೇಟಿಯಾದ, ಯಾಕಂದ್ರೆ ನಾನು ಬ್ಯೂರೋ ಚೀಫ್ ಆಗಿ ಬಂದಲ್ಲ ಹುಬ್ಳಿಗೆ, ನಾನು ಬೇಕಾಗಿತ್ತು ಅವ್ರ ಸಂಪರ್ಕ.
ಅವ್ರ ಆಫೀಸ್ ಎಲ್ಲಿ ಇತ್ತು ಅವಾಗ?
ಆಫೀಸು ಇದ್ರೊಳಗೆ ಸಿಟಿ ಒಳಗೆ ಟ್ರಾಫಿಕ್ ಐಲ್ಯಾಂಡ್ ಅಂತ ಬರುತ್ತೆ, Chennamma circle, ಅದೇ traffic island ಅಂತ ಹೇಳ್ತಾರೆ.
Rani Chennamma circle, Rani island, traffic island ಅಲ್ಲೇ
ಈಗ ಹೇಳೋದಿಲ್ಲ, ಚೆನ್ನಮ್ಮ ಸರ್ಕಲ್ ಅಂತ ಹೇಳ್ತಾರೆ. ಅಲ್ಲೇ ಪಕ್ಕದಲ್ಲಿ ಒಂದು ಸಣ್ಣ ಒಂದು ಇದ್ರೊಳಗಿತ್ತು.
ಅಲ್ಲೇ ಇತ್ತು.
ಅಂತ ಸಿಸ್ಟಮ್ಯಾಟಿಕ್ ಇರಲಿಲ್ಲ, ಒಂಥರ ಗೊತ್ತಾಯ್ತು, ಬಹಳ ಹಳೆಯ ಪ್ರೆಸ್ಸು.
ಆ ಕಾಲಕ್ಕೆ ತಕ್ಕಂಗೆ ಇತ್ತು.
ಮತ್ತೆ ಅವರದ್ದು ಆ ಶಿಸ್ತಿಗೆ ಯಾವ ಮಹತ್ವ ಕೊಡ್ತಿರ್ಲಿಲ್ಲ. ಬಟ್ ಬರವಣಿಗೆ ವಿಚಾರಗಳು ಮಾತ್ರ ಬಹಳ ಪ್ರಖರ ಆಗ್ತಾ ಇದ್ದು.
ವಿಚಾರಕ್ಕೆ ಮಾತ್ರ, ವಿಚಾರಕ್ಕೆ.
ಹೋದೆ, ಇಷ್ಟು ಆತ್ಮೀಯವಾಗಿ ಬರ್ಮಾಡ್ಕೊಂಡ್ರು ಅಂತಂದ್ರೆ ಬನ್ನಿ ಅಂತೇಳಿ ಅವತ್ತ ತುಂಬಾ ಚೆನ್ನಾಗಿ ಮಾತಾಡಿದ್ರು. ಅವ ತಮಾಷೆ ಮಾಡ್ತಾ ಮಾಡ್ತಾ, ಹಬ್ಬು ಏನೇನು ಹಬ್ಸ್ತೀರಿ ನೀವು ಅಂತ ಕೇಳಿದ್ರು ಅವರು. ತಮಾಷೆ ಅವ್ರದ್ದು ಹೇಗೆ, ಏನೇನು ಹಬ್ಸ್ತೀವಿ, ಎಲ್ಲ ಸುದ್ದಿಗಳನ್ನು ಹಬ್ಸೋದು ನಮ್ಮ ಕೆಲಸನೇ ಅಲ್ವಾ ಅಂತಂದೆ. ಅಲ್ಲಿ ನಮ್ಗೆ ಆರಾಮಾಯ್ತು ಆತ್ಮೀಯತೆ. ವಾರಕ್ಕೊಮ್ಮೆ ನಾನಾದ್ರೂ ಅವ್ರಿಗೆ ಫೋನ್ ಮಾಡ್ತಿದ್ದೆ, ಅವ್ರು ನನಗೆ ಫೋನ್ ಮಾಡ್ತಿದ್ರು, ಹಬ್ಬು ಬನ್ನಿ ನಮ್ಮ ಮನೆಗೆ. ಅಲ್ಲಿ ಹೋದ ಚರ್ಚೆ ಇದು ಪತ್ರಿಕೆಗಳದ್ದು, ಆ ಸಾಹಿತಿಗಳ ಚರ್ಚೆ, ಈ ಸಾಹಿತಿ ಹಾಗೆ ಆ ಸಾಹಿತಿ, ಬಹಳ ಮುಕ್ತವಾಗಿ ಮಾತಾಡ್ತಾ ಇದ್ರು. ಯಾವ ದೊಡ್ಡ ದೊಡ್ಡ ಸಾಹಿತಿಗಳ ಸಣ್ಣತನ ಹೇಗಿತ್ತು ಇವನ್ನೆಲ್ಲ ಬಹಳ ಮುಕ್ತವಾಗಿ ಹೇಳ್ತಾ ಇದ್ರು. ಅಂದ್ರೆ ಯಾವ ಹಿಂಜರಿಕೆ ಇಲ್ಲದೆ ಮಾತಾಡುವಂಥ ಸ್ವಭಾವ ಅವ್ರದ್ದು. ಒಂದು ಭಾಷಣದಲ್ಲೂ ಕೂಡ ಅಷ್ಟೇ. ಆ ಮುಕ್ತ ಇದೆಯಲ್ಲ, ಮುಕ್ತ ಮತ್ತು ಮುಗ್ಧ ಎರಡು ಹೇಳ್ಬೋದು ನಾನು. ಮುಕ್ತವಾಗಿ ಮಾತಾಡ್ತಾರೆ, ಆ ಹೆದರಿಕೆ ಇಲ್ಲ ಅವರಿಗೆ.
ಅವ್ರದ್ದು ಒಂದು ವಿಶ್ವವಾಣಿ, ಅದು ದಿನಪತ್ರಿಕೆ, ಪ್ರಪಂಚ ವಾರಪತ್ರಿಕೆ,
ವಿಶ್ವವಾಣಿ ದಿನಪತ್ರಿಕೆ, ಪ್ರಪಂಚ ವಾರಪತ್ರಿಕೆ, ಅದಕ್ಕೂ
ಈಗ ಇವರು ವಿಶ್ವೇಶ್ವರ ಹೆಗಡೆ ಅವರು ತಂದು ತಗೊಂಡಿದ್ದಾರೆ.
ವಿಶೇಷ ತಗೊಂಡಿದ್ದಾರೆ. ವಾರಪತ್ರಿಕೆ ಇತ್ತು. ಅದಕ್ಕೂ ಮೊದಲು 14 ಪತ್ರಿಕೆಗಳನ್ನು ಮಾಡಿದರು.
ಹೌದಾ?
ಹೌದು, ಸಿನಿಮಾ ಪತ್ರಿಕೆ ಮಾಡಿದರು, ಮತ್ತು ಸ್ತ್ರೀಯರ ಬಗ್ಗೆ ಪತ್ರಿಕೆ ಮಾಡಿದರು.
ಬಟ್ ಅದೆಲ್ಲದೂ ಹುಬ್ಳಿಯೇ ಕಾನ್ಸಂಟ್ರೇಟ್ ಆಗಿ ಮಾಡಿದ್ರು ಅಥವಾ ಬೇರೆ ಜಿಲ್ಲೆಗೂ ಇತ್ತು ಅದು?
ಹುಬ್ಬಳ್ಳಿಯಲ್ಲೇ, ಬೇರೆ ಜಿಲ್ಲೆಯಲ್ಲಿ, ಹುಬ್ಳಿಗಷ್ಟೇ ಕಾಣಿಸ್ತದೆ. ವಿಶ್ವವಾಣಿ ಎಲ್ಲ ಹುಬ್ಳಿಗೆ ಎಲ್ಲ ಹೋಗ್ತಿರ್ಲಿಲ್ಲ, ಬಹಳ ಪ್ರಚಾರನೂ ಇರಲಿಲ್ಲ.
ಹುಬ್ಳಿ ಸಿಟಿಗೆ.
ಅದು ಪ್ರಪಂಚ ಮಾತ್ರ ಇಡೀ ದೇಶದಲ್ಲಿ ಇತ್ತು. ಪ್ರಪಂಚದಲ್ಲಿ ಏನ್ ಲೇಖನ ಬರ್ತದಂತ ರಾಜಕಾರಣಿಗಳು ಹೆದರ್ಕೊಂಡು ಹೆದರ್ಕೊಂಡು ಹೋಗ್ತಾ ಇದ್ರು.
ಹೌದಾ?
ಅಷ್ಟು ಪ್ರಖರವಾದಂಥ ಲೇಖನ ಬರಿತಾ ಇದ್ರು. ಅವ್ರ ಸಂಪಾದಕೀಯನೂ ಹಾಗೇನೆ.
ಬಹಳ ಪ್ರಖರವಾಗಿರ್ತಾ ಇದ್ರು.
ಹ್ಮ್
ಜನ ಹೆದರ್ತಾ ಇದ್ರು, ರಾಜಕಾರಣಿಗಳು ನನ್ನ ಮೇಲೆ ಏನು ಬರುತ್ತೋ ಆ ಥರ ಭಯ. ಅಂದ್ರೆ ಬ್ಲ್ಯಾಕ್ ಮೇಲ್ ಇವು ಬೇರೆ ಪತ್ರಿಕೆಗಳ ಥರ ಅಲ್ಲ, ಬ್ಲ್ಯಾಕ್ ಮೇಲ್ ಇಲ್ಲ, ಬರೆದು ಬಿಡ್ತಾ ಇದ್ರು ಮುಕ್ತವಾಗಿ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಯಾವ ನಿರೀಕ್ಷೆ ಕೂಡ ಮಾಡ್ತಿರ್ಲಿಲ್ಲ ಅದು.
ಹ್ಮ್
ಯಾಕಂದ್ರೆ ಅವರು ಸತ್ತಾಗ ಅವರು ಏನು ಹಣ ಮಾಡಲಿಲ್ಲ ಅವರು.
ಹ್ಮ್ ಹ್ಮ್ ಅವ್ರ ಮಕ್ಕಳು
ಅವತ್ತೇನು ಮನೆ ಬಿಟ್ಟರೆ ಅವತ್ತೇನು ಇರಲಿಲ್ಲ. ಮಕ್ಕಳು ಇಬ್ಬರು ಗಂಡು ಮಕ್ಕಳಿದ್ರು, ಹೆಣ್ಮಕ್ಳು ಇಬ್ರು.
ಹ್ಮ್ ಅವ್ರು ಪತ್ರಿಕಾ ಲೋಕಕ್ಕೆ ಬರಲಿಲ್ಲ ಅವರು.
ಇಲ್ಲ, ಅಂದ್ರೆ ಇಬ್ರು ಅದನ್ನೇ ನೋಡ್ತಾ ಇದ್ರು, ವಿಶ್ವವಾಣಿಯನ್ನು ನೋಡ್ತಾ ಇದ್ರು, ವಿಶ್ವವಾಣಿ ಪ್ರಪಂಚ ಮಾಡ್ತಾ ಇದ್ರು.
ಹಾ ಹಾ ಈಗ ಏನ್ ಮಾಡ್ತಿದಾರೆ ಅವ್ರ ಮಕ್ಕಳು?
ಇಬ್ರು ಇಲ್ಲ, ಅನ್ಫಾರ್ಚುನೇಟ್ಲಿ ಇಬ್ರು ಇಲ್ಲ, ಇಬ್ರು ಹೋದ್ರು, ಸತ್ತೋಗಿದ್ದಾರೆ.
ಹೌದಾ? ಇಬ್ರು ಗಂಡು ಮಕ್ಕಳ?
ಇಬ್ರು ಗಂಡು ಮಗಳು ಹೋದ್ರು, ಅವಳ ಮಗಳು ಸತ್ತೋದ್ಲು, ಸುಟ್ಟು ಇದಾಗಿ ದುರಂತ ಆಯ್ತು ಅವ್ರದ್ದು.
ಹ್ಮ್ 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 ಮೊಮ್ಮಕ್ಕಳು ಇದಾರಾ?
ಮೂರು ಮಕ್ಕಳು ಅವರು ಸತ್ತೋದ್ರು. ಮೊಮ್ಮಕ್ಕಳಿದ್ದಾರೆ, ಮೊಮ್ಮಕ್ಕಳಿದ್ದಾರೆ, ಎಲ್ಲ ಇದ್ದಾರೆ.
ಹ್ಮ್
ಇತ್ತೀಚೆಗೆ ಅವರ ಎರಡನೇ ಮಗ ಸತ್ತ.
ಹ್ಮ್ ಹ್ಮ್ ಪಾಟೀಲ್ ಪುಟ್ಟಪ್ಪನವ್ರದ್ದು ಏನು ಆಸ್ತಿ ಗೀಸ್ತಿ ಏನಾದ್ರು ಇದೆಯಾ?
ಮನೆ ಮನೆ ಮಾತ್ರ ಆಸ್ತಿ, ಏನೇನು ಇಲ್ಲ.
ಮನೆ ಮಾತ್ರ, ಕೃಷಿ ಭೂಮಿ ಅಂತದ್ದು ಏನಿಲ್ಲ. ಪುಸ್ತಕಗಳು ಬಹಳ ಬರ್ದದ ಅವ್ರು ಹೆಂಗೆ? ಪುಸ್ತಕಗಳಾಯ್ತಾ?
ಪುಸ್ತಕಗಳು ತುಂಬಾ ಬರೆದಿದ್ದಾರೆ, ತುಂಬಾ ಪುಸ್ತಕಗಳನ್ನು ಬರೆದಿದ್ದಾರೆ.
ಹಾ ಹಾ
ಕೆಲವಷ್ಟು ವೈಚಾರಿಕ ಪುಸ್ತಕಗಳು, ಕೆಲವು ಕಥೆ ಕಾದಂಬರಿಗಳನ್ನು ಬರೆದಿದ್ದಾರೆ, ಕಥೆಗಳನ್ನು ಬರೆದಿದ್ದಾರೆ.
ಹ್ಮ್ ಹ್ಮ್
ತುಂಬಾ ಚೆನ್ನಾಗಿ ಬರೀತಾ ಇದ್ರು ಅವರು. ಅವರ ಜೀವನ ಚರಿತ್ರೆಗಳು ಬಹಳ ಬಂದಿದ್ದಾವೆ.
ಹ್ಮ್. ಗಾಂಧಿವಾದಿನ ಅವರು?
ಗಾಂಧಿವಾದಿ ಅಂತ ಹೇಳ್ತಿರ್ಲಿಲ್ಲ ಒಬ್ಬನಾಗಿ, ಗಾಂಧಿ ಅಂತ ಹಿಂಗೆ ಹೇಳ್ತಿರ್ಲಿಲ್ಲ, ಪ್ರತಿಪಾದನೆ ಖಾದಿ.
ಖಾದಿವಾದಿನ ಹೆಂಗೆ? ಖಾದಿ ವಸ್ತ್ರಧಾರಿಗಳ. ಹಾ
ಅದೇ ಗಾಂಧಿ ತತ್ವಗಳನ್ನು ಹಿಂಗೆ ಪ್ರಚಾರ ಮಾಡೋದು ಎಲ್ಲರೂ ಮಾತಾಡ್ತಾರಲ್ಲ, ಆ ಥರ ಮಾತಾಡ್ತಿರ್ಲಿಲ್ಲ, ಆ ಥರ ಮಾತಾಡ್ತಿರ್ಲಿಲ್ಲ.
ಹ್ಮ್ ಆಳ್ಕಟ್ಟ ಇಲ್ಲ. ಹ್ಮ್ ಹ್ಮ್
ಬಟ್ ಅವರು ಪತ್ರಕರ್ತರು ಹೇಗಿರ್ಬೇಕು, ಸಮಾಜ ಹೇಗಿರ್ಬೇಕು, ಅವರು ರಾಜಕಾರಣಿಗಳಂತೂ ಮುಕ್ತವಾಗಿ ಬೈತಾ ಇದ್ರು ಅವರು.
ಹ್ಮ್ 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 ಹ್ಮ್
ಒಂದು ಉದಾಹರಣೆ ಅಂತಂದ್ರೆ, ಕನ್ನಡ ಸಾಹಿತ್ಯ ಸಮ್ಮೇಳನ ಬೆಳಗಾವದಲ್ಲಿ ನಡೀತಾ ಇತ್ತು.
ಹ್ಮ್ ಹ್ಮ್
SM Krishna ಮುಖ್ಯಮಂತ್ರಿ ಅವಾಗ, ಅವರು ಬಂದಿದ್ರು ಅತಿಥಿಗಳಾಗಿ.
ಹ್ಮ್
ಕತ್ಲೆ ಆಗ್ಬಿಡ್ತು, ನಾವು ಹೆಲಿಕಾಪ್ಟರ್ ಹಾರ್ಲಿಕ್ಕೆ ಆಗೋದಿಲ್ಲ, ನಾವು ಹೊರಡ್ತೀನಿ ಅಂತ ಸಿಟ್ಟು ಬಂದ್ಬಿಡ್ತು ಅವರಿಗೆ.
ಹ್ಮ್ ಹ್ಮ್
SM Krishna ಅವರೇ ಕೂತ್ಕೊಳ್ಳಿ, ನೀವು ಬಂದಿರೋದೇ ಇಲ್ಲಿ ಸಾಹಿತ್ಯ ಸಮ್ಮೇಳನ ಅಟೆಂಡ್ ಆಗೋದಕ್ಕೆ, ಅದನ್ನು ಮುಗಿಸ್ಕೊಂಡೇ ಹೋಗಿ ಅಂತ.
ಹ್ಮ್ ಹ್ಮ್ ಹ್ಮ್
ಆ ಧೈರ್ಯ ಅವರಿಗಿತ್ತು. ಅವ್ರು ಕೂತರು, ಮಾರನೇ ಹೋದ್ರು.
ಹ್ಮ್ ಹ್ಮ್
ಅಂದ್ರೆ ಒಬ್ಬ ಮುಖ್ಯಮಂತ್ರಿಯನ್ನೇ ಅಲುಗಾಡಿಸುವಂಥ ಶಕ್ತಿ ಅವರಲ್ಲ, ಆ ಒಂದು ಪವರ್ ಇದೆಯಲ್ಲ, ಅಷ್ಟೇ ಮೃದು ಸ್ವಭಾವ,
ಹ್ಮ್ ಹ್ಮ್ ಮೃದು ಸ್ವಭಾವ.
ಬಹಳ ಮೃದು ಸ್ವಭಾವ.
ಹ್ಮ್.
ಪ್ರೀತಿ ಮಾಡಿದ್ರೆ ತುಂಬಾ ಪ್ರೀತಿ ಮಾಡ್ತಾ ಇದ್ರೆ, ನಾನು ಅವ್ರ ಪ್ರೀತಿಯನ್ನು ಕಂಡಿದ್ದೀನಿ.
ಈ ಹುಬ್ಳಿ ಎರಡು ಇದು ಮಹಾನಗರ ಪಾಲಿಕೆ ಅಲ್ಲ, ಅಧಿಕಾರಿಗಳೆಲ್ಲ ಯಾವ ರೀತಿ ಅವರಿಗೆ ಗೌರವ ಕೊಡ್ತಾ ಇದ್ರು?
ಹೌದು, ತುಂಬಾ ಗೌರವ ಇತ್ತು ಅವ್ರಿಗೆ.
ಹ್ಮ್
ಅಧಿಕಾರಿಗಳು ಎಲ್ಲ ಗೌರವ ಕೊಡ್ತಾ ಇದ್ರು. ಯಾರು ಅವ್ರನ್ನ, ಯಾಕಂದ್ರೆ ಅವ್ರು ಒಂದಂದ್ರೆ ಯಾವುದೇ ರೀತಿಯಾಗಿ ಅಮಿಷಕ್ಕೆ ಬೀಳಲಿಲ್ಲ ಅವರು.
ಹ್ಮ್
ಯಾರ್ದು ಹಣ ಗಿಣ ಯಾವ ನಿರೀಕ್ಷೆ ಮುಲ್ಲಾಜಿಲ್ಲದೆ ಬರೀತಾ ಇದ್ರು, ಅದಕ್ಕಾಗಿ
ಹ್ಮ್ ಅವ್ರಿಗೇನು ನಿರೀಕ್ಷೆನೇ ಇಲ್ಲ.
ನಿರೀಕ್ಷೆನೇ ಇರಲಿಲ್ಲ ಅವರಿಗೆ.
ಹ್ಮ್ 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 ನೀವು ಸ್ಟೇಟ್ ಪೇಪರ್ನವರು ಅವ್ರನ್ನೆಲ್ಲ ಸಂಪರ್ಕ ಮಾಡ್ಕೊಂಡೇ ಇರ್ತಿದ್ರಿ.
ನಾ ಕಾಯಂ ಪುಸ್ತಕ ಮಾಡ್ತಾ ಇದ್ದೆ, ನನಗೆ ಗೈಡ್ ಮಾಡ್ತಾ ಇದ್ರು.
ಹ್ಮ್
ನಾನು ಒಂದು ಪುಸ್ತಕ ಫಸ್ಟ್ ಬರೆದೆ, ನನ್ನ ಲೇಖನಗಳ ಸಂಗ್ರಹ.
ಹ್ಮ್
ಅವ್ರು ಹೇಗಿದ್ರು ಅಂತ ಹೇಳ್ತೀನಿ ನಿಮಗೆ.
ಹ್ಮ್
ಸರ್ ನೀವು ಮುನ್ನುಡಿ ಬರ್ಕೊಡಿ ಅಂತಂದೆ.
ಹ್ಮ್
ಆ ಪುಸ್ತಕ ಏನು ಬರೆದೆ ನಮ್ಗೆ ಡ್ರಾಫ್ಟ್ ಕೊಡಿ ಅಂತ ಕೊಟ್ಟೆ.
ಹ್ಮ್
ಅವ್ರು ಕೂತು ಇಡೀ ಪುಸ್ತಕವನ್ನು ಕರಡು ತಿದ್ದುಪಡಿ ಮಾಡಿದ್ದಾರೆ.
ನೀವು ಬರ್ತಿದ್ದು ಮುನ್ನುಡಿ ಬರೆಯೋರು ಅದನ್ನು ತಿದ್ದುಪಡಿನೂ ಮಾಡಿದ್ರು.
ಇಡೀ ಪುಸ್ತಕದ ಕರಡು ತಿದ್ದುಪಡಿ ಮಾಡಿ ಇದು ಹೇಗೆ ರಿಪೇರಿ ಮಾಡಬೇಕು ಅಂತ ಬರ್ಕೊಟ್ಟಿದ್ದಾರೆ.
ಹಾ
ಯಾವ ದೊಡ್ಡ ಪತ್ರಕರ್ತ ಲೇಖಕ ಈ ತರ ಮಾಡ್ತಾರೆ.
ನಿಮ್ದು ಫಸ್ಟ್ ಪುಸ್ತಕ ಅದು?
ಫಸ್ಟ್ ಪುಸ್ತಕ ಅದು, ಸೃಷ್ಟಿ ದೃಷ್ಟಿ ಅಂತ.
ಹಾ ಹಾ ಹಾ
ಅದು ಮೊದಲನೇ ಪುಸ್ತಕ ನಾನು ಮಾಡಿರೋದು. ಅದರೊಳಗೆ ನನ್ನ ಬಗ್ಗೆ ಬಹಳ ಒಳ್ಳೆಯ ಅಭಿಪ್ರಾಯ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಮಾತಾಡಿ ಬರೀತಾರೆ. ಪಾಟೀಲ್ ಪುಟ್ಟಪ್ಪನವ್ರ ಹತ್ರ ಹೊಗಳಿಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ.
<laughs> ಪಾಟೀಲ್ ಪುಟ್ಟಪ್ಪನವ್ರದ್ದು ನಿಮ್ದು ಕೊನೆಯ ಭೇಟಿ?
ಕೊನೆಯ ಭೇಟಿ ಅವರು ಅನಾರೋಗ್ಯಕ್ಕೊಳಗಿಂತ ಒಂದು 6 ತಿಂಗಳ ಮೊದಲೇ ಭೇಟಿಯಾಗಿದ್ರು. ಭೇಟಿಯಾದು ಆಮೇಲೆ ಅವರಿಗೆ ಅನಾರೋಗ್ಯ ಆಯಿತು ಅಂತ ಕೇಳಿದೆ, ಹಾಸ್ಪಿಟ್ಲಿಗೆ ಫೋನ್ ಮಾಡಿದೆ, ಏನಾಗಿದೆ ನನಗೆ, ಗುಂಡುಕಲ್ನಾಗಿದ್ದೀನಿ ಅಂತಂದ್ರು. ಅಂತ ಹಾಸಿಗೆ ಮೇಲೆ ಮಲ್ಕೊಂಡಾಗ ನನಗೇನಾಗಿದೆ, ಗುಂಡುಕಲ್ನಾಗಿದ್ದೀನಿ ಅಂತ ಹೇಳ್ರು. ಅಷ್ಟು will power ಅವರಲ್ಲಿ, ಕೊನೆಗಳಿಗೆವರೆಗೂ will power ಇತ್ತು.
ಅವ್ರ ನಂತರ ಪತ್ರಿಕೆಗಳಲ್ಲಿ ಮುಂದುವರಿಲಿಲ್ಲ?
ಇಲ್ಲ, ಅದು ವಿಶ್ವವಾಣಿ ಪ್ರಪಂಚ ಮೊದಲೇ ಮುಚ್ಚಿ ಹೋಯ್ತು. ಅದು ಬೇರೆ ಯಾರಿಗೋ ಕೊಟ್ಬಿಟ್ರು ಅದನ್ನ. ಅದು ವಾಪಸ್ ಬರಲೇ ಇಲ್ಲ, ಅದು ಹಾಳು ಮಾಡ್ಬಿಟ್ರು ಆ ಪ್ರಪಂಚ. ಅದು ಎಲ್ಲಿ ಹೋಯ್ತು ಅಂತ ಗೊತ್ತಿಲ್ಲ ಇವಾಗ. ವಿಶ್ವವಾಣಿಯನ್ನು ಮುಚ್ಚೋಗ್ಬಿಟ್ಟಿತ್ತು.